ಸಚಿವ ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆ ಕರೆಗಳು ಬರ್ತಿಲ್ಲ, ಜೀವ ಬೆದರಿಕೆ ವಿಚಾರವನ್ನ ಸ್ವತಃ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಫೇಕ್ ಕರೆಗಳನ್ನ ನೀವೇ ಸೃಷ್ಟಿ ಮಾಡಿಸಿ ಕಪಟ ನಾಟಕವನ್ನ ಮಾಡಬೇಡಿ ಅಂತ ಮಾಜಿ ಸಚಿವ MP Renukacharya ಅವರು ತಿರುಗೇಟನ್ನ ನೀಡಿದ್ದಾರೆ. RSS ಬಗ್ಗೆ ಮಾತನಾಡಿದ್ದಕ್ಕೆ ಬೆದರಿಕೆ ಕರೆ ಆರೋಪ ವಿಚಾರವಾಗಿ ಮಾತನಾಡಿರುವಂತಹ ರೇಣುಕಾಚಾರ್ಯ, ಗೂಂಡಾ ಸಂಸ್ಕೃತಿ ನಿಮ್ಮದು, ಕಲಬುರಗಿ ಭಾಗದಲ್ಲಿ ಗೂಂಡಾ ರಾಜ್ಯವನ್ನ ಮಾಡಿದ್ದೀರಿ, ಗುಲ್ಬರ್ಗಾ ಭಾಗವನ್ನ ಗೂಂಡಾ ರಾಜ್ಯ ಮಾಡೋಕೆ ಖರ್ಗೆ ಮುಂದಾಗಿದ್ದಾರೆ, ಇದೆಲ್ಲ ನಡೆಯಲ್ಲ priyank kharge, ಈ ರೀತಿ ಕಪಟ ನಾಟಕ ಆಡ್ಬೇಡಿ ಅಂತ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ಪುತ್ರ ಅನ್ನೋ ಕಾರಣಕ್ಕೆ ಈಗ ಸಿಎಂ ಸಿದ್ದು ಅವರು ಓವರ್ಟೇಕ್ ಮಾಡ್ತಿದ್ದಾರೆ. ಸಿಎಂ ಓವರ್ಟೇಕ್ ಮಾಡಿ ಎಲ್ಲಾ ಕಚೇರಿಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. RSS ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಯನ್ನ ನೀಡ್ತಾ ಇರೋದು ಸರಿಯಲ್ಲ. priyank kharge RSS ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸುಪುತ್ರ ಅನ್ನೋ ಕಾರಣಕ್ಕೆ ಸಚಿವ ಆಗಿದ್ದು ಗುಲ್ಬರ್ಗಾ ಜಿಲ್ಲೆ ಬಗ್ಗೆ ಗಮನ ಹರಿಸಿ ಮೂಲಭೂತ ಸೌಕರ್ಯ ಕುರಿತು ವಿಚಾರ ಮಾಡಿ, ಅದನ್ನ ಬಿಟ್ಟು ದಿನನಿತ್ಯ ಸೂಪರ್ ಸಿಎಂ ರೀತಿ ವರ್ತನೆ ಮಾಡಬೇಡಿ. ಸಂಕಷ್ಟ ಸಂದರ್ಭದಲ್ಲಿ ಪ್ರಾಣ ಪಣಕ್ಕಿಟ್ಟು ಕೆಲಸ ಮಾಡುವಂತಹ ಸಂಘಟನೆ RSS ಅಂತ priyank kharge ಆರೋಪಗಳಿಗೆಲ್ಲ ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.